ಗಣೇಶ ವಿಸರ್ಜನೆ ಮಾಡುವ ವೇಳೆ ಪಟಾಕಿ ಸಿಡಿದು ಬಾಲಕ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಜಿಲ್ಲೆಯಾದ್ಯಂತ ಗಣೇಶ ವಿಸರ್ಜನೆ ವೇಳೆ ಪಟಾಕಿ ನಿಷೇಧವನ್ನ ಮಾಡಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಾದ್ಯಂತ ಸಿಡಿಮದ್ದುಗಳ ಬಳಕೆಗೆ ನಿಷೇಧ ಹೇರಲಾಗಿದೆ. ಜಿಲ್ಲೆಯ 4 ತಾಲೂಕುಗಳಾದ ಹೊಸಕೋಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ ಮತ್ತು ನೆಲಮಂಗಲದಲ್ಲಿ ನಿಷೇಧವನ್ನು ಹೇರಲಾಗಿದೆ. ಪಟಾಕಿ ನಿಷೇಧ ಮಾಡಿ ಬೆಂಗಳೂರು ಗ್ರಾಮಾಂತರ ಡಿಸಿ ಬಸವರಾಜ್ ಆದೇಶವನ್ನು ಹೊರಡಿಸಿದ್ದಾರೆ. ಅಹಿತಕರ ಘಟನೆಗಳು ನಡೆಯದಂತೆ ಪಟಾಕಿ ನಿಷೇಧಿಸಿ ಆದೇಶವನ್ನು ಹೊರಡಿಸಿದ್ದಾರೆ ಡಿಸಿ. ಸಾರ್ವಜನಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಲ್ಲೂ ಪಟಾಕಿ ಹೊಡೆಯುವುದನ್ನು ನಿಷೇಧ ಹೇರಲಾಗಿದೆ. ಪಟಾಕಿಗಳು ಬಳಕೆ ಮಾಡಿದ್ದಲ್ಲಿ ಅವರ ವಿರುದ್ಧ ಕಾನೂನು ರೀತಿಯ ಕ್ರಮದ ಎಚ್ಚರಿಕೆಯನ್ನ ಕೂಡ ಡಿಸಿ ಬಸವರಾಜ್ ನೀಡಿದ್ದಾರೆ. ಇನ್ನು ಈ ಕ್ಷಣದಿಂದಲೇ ಜಾರಿಗೆ ಬರುವಂತೆ ಡಿಸಿ ಬಸವರಾಜ್ ಆದೇಶವನ್ನ ನೀಡಿದ್ದಾರೆ. ನಿನ್ನೆ ದೊಡ್ಡಬಳ್ಳಾಪುರ ಹೊರವಲಯದ ಮುತ್ತೂರು ಗ್ರಾಮದಲ್ಲಿ ಪಟಾಕಿ ದುರಂತ ನಡೆದಿತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಡಿಸಿ ಎಬಿ ಬಸವರಾಜ್ ಇದೀಗ ಈ ಕ್ಷಣದಿಂದಲೇ ಜಾರಿಗೆ ಬರುವಂತೆ ಪಟಾಕಿಯನ್ನ ನಿಷೇಧ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ವ್ಯಾಪ್ತಿಯೊಳಗಡೆ 1800ಕ್ಕೂ ಹೆಚ್ಚು ಗಣೇಶನ ಪ್ರತಿಷ್ಠಾಪನೆಗಾಗಿ ಪರ್ಮಿಷನ್ ಕೊಟ್ಟಿದ್ದೀವಿ. ಈಗ ಆಲ್ರೆಡಿ ಒಂದು 800ಕ್ಕಿಂತ ಹೆಚ್ಚು ಗಣಪತಿಗಳ ವಿಸರ್ಜನೆ ಆಗಿದೆ. ನಿನ್ನೆ ಮುತ್ತೂರು ನಮ್ಮ ದೊಡ್ಡಬಳ್ಳಾಪುರ ನಗರ ವ್ಯಾಪ್ತಿಯೊಳಗಡೆ ಮುತ್ತೂರಿನಲ್ಲಿ ಗಣೇಶನ ವಿಸರ್ಜನೆಯ ಸಂದರ್ಭದಲ್ಲಿ 9 ಜನಗಳಿಗೆ ಪೆಟ್ಟಾಗಿದೆ. ಒಬ್ಬರು ಅಲ್ಲಿ ಡೆತ್ತು ಕೂಡ ಆಗಿದೆ. ಆ ಕಾರಣಕ್ಕೋಸ್ಕರ ನಮ್ಮ ಜಿಲ್ಲೆಯಾದ್ಯಂತ SP ಅವರು ಮತ್ತು ನಾವು ಗಣೇಶನ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಏನೇನು ಪ್ರಿಕಾಷನರಿ ಮೆಷರ್ಸ್ ತಗೋಬೇಕು ಅಂತೇಳ್ಬಿಟ್ಟು ಜಿಲ್ಲೆಯಲ್ಲಿ ಕೂಡ ಮೀಟಿಂಗ್ ಮಾಡಿದ್ವಿ. ತದನಂತರ ನಮ್ಮ ತಹಸೀಲ್ದಾರ್ಗಳು ಇಂಟರ್ನ್ ತಾಲೂಕಿನಲ್ಲಿ ಕೂಡ ಎಲ್ಲ ಸಭೆಗಳನ್ನು ಮಾಡಿದರು. ಮತ್ತು ಅಗೇನ್ ಪೊಲೀಸ್ ಸ್ಟೇಷನ್ಸ್ ವ್ಯಾಪ್ತಿಗಳಲ್ಲೂ ಕೂಡ ಸಭೆಗಳನ್ನು ಮಾಡಬೇಕು, ಸಾರ್ವಜನಿಕರು ಇದ್ರ ಬಗ್ಗೆ ಅರಿವನ್ನು ಮೂಡಿಸಬೇಕು ಅಂತೇಳ್ಬಿಟ್ಟು ನಾವು ಅವ್ರಿಗೆ ತಿಳುವಳಿಕೆಯನ್ನು ಕೊಡಲಾಗಿತ್ತು. ಅದೇ ರೀತಿ ಕೂಡ ಎಲ್ಲರೂ ಕೂಡ ನಮ್ಮಿಂದ ಪರ್ಮಿಷನ್ ತಗೊಂಡು ನಗರಸಭೆ ವ್ಯಾಪ್ತಿಲಿರ್ಬೋದು ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಪರ್ಮಿಷನ್ ತಗೊಂಡು ಬೆಸ್ಕಾಮಿಂದ ಪರ್ಮಿಷನ್ ತಗೊಂಡು ಗಣೇಶನ ಪ್ರತಿಷ್ಠಾಪನೆ ಆಗಿತ್ತು. ಆದರೆ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಇವರು ಪ್ರಿಕಾಷನರಿ ಮೆಜರ್ಸ್ನ ತಗೊಳ್ದೇ ನಿನ್ನೆ ಒಂದು ಎಲೆಕ್ಟ್ರೋಮೋಟೆಡ್ ವೆಹಿಕಲ್ನಲ್ಲಿ ಗಣೇಶನ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಹಿಂದಿನ ಸೀಟ್ ಹಿಂದೆ back side of the driver ಅವರು ಪಟಾಕಿಗಳನ್ನು ಇಟ್ಟು ಅದು ತನ್ನ ಈಟಾದ ನಂತರ ಅದೇ ಕೂಡ ಬ್ಲಾಸ್ಟಾಗಿ ನಮ್ಮಲ್ಲಿ ಏನು ಸೆಕ್ಯೂರಿಟಿಗೆ ಇದ್ದಂಥ ನಮ್ಮ ಒಬ್ಬರು ಕಾನ್ಸ್ಟೇಬಲ್ ಕೂಡ ಸೇರಿದಂತೆ ಡ್ರೈವರು ಮತ್ತು ಒಂದು ಮಗುಗೆ ಅಲ್ಲೇ ಸ್ಪಾಟಲ್ಲೇ ಡೆತ್ ಆಗುತ್ತದೆ. ಅವ್ನಿಗೆ 14 ವರ್ಷ ಆಗಿರ್ತದೆ. ಉಳಿದ 9 ಜನಕ್ಕೆ ಸಣ್ಣ ಪುಟ್ಟ ಗಾಯಗಳು, ಜೊತೆಗೆ ಕೆಲವರಿಗೆ ಪಟಾಕಿಯಿಂದ ಹೆಚ್ಚು ಗಾಯಗಳಾಗಿ ಒಬ್ಬರು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿದ್ದಾರೆ, ಒಬ್ಬರು ಹೊಸಮೆಟ್ಟ ಹಾಸ್ಪಿಟ್ಲಲ್ಲಿದ್ದಾರೆ. Then ಇಬ್ಬರು ಸ್ಪರ್ಶ ಹಾಸ್ಪಿಟ್ಲಲ್ಲಿದ್ದಾರೆ ಮತ್ತು ಆದ್ಯ ಹಾಸ್ಪಿಟ್ಲು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಕಾರಣದಿಂದ ನಾವು ಈ ದಿನ ಡಿಸೈಡ್ ಮಾಡಿದ್ವಿ, ನಾವು ಮತ್ತು SP ಅವರು ತೀರ್ಮಾನ ಮಾಡಿ ಗಣೇಶನ ಪ್ರತಿಷ್ಠಾಪನೆ ಸಂದರ್ಭದಲ್ಲಿರ್ಬೋದು ಅಥವಾ ವಿಸರ್ಜನೆ ಸಂದರ್ಭದಲ್ಲಿರ್ಬೋದು, ಈ ಎಲ್ಲ ಪ್ರೋಗ್ರಾಮ್ಗಳು ನಡೆಯುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪಟಾಕಿಗಳನ್ನು ಬಳಸಬಾರ್ದು ಅಂತ ಹೇಳ್ಬಿಟ್ಟು ನಿಷೇಧಾಜ್ಞೆಯನ್ನು ಹೊರಡಿಸ್ತಾ ಇದ್ದೀವಿ.